ಓಂ ಶಿವಾಯ ನಮಃ. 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 ಓಂ. ಅದೇ ರೀತಿಯಾಗಿ ಬಹಳ ಸುಂದರವಾಗಿ ಭಜನಾ ಸೇವೆಯನ್ನು ನೀಡ್ತಾ ಇರುವಂತ ಜೋಡಕುಳಿಯ ಸಮಸ್ತ ಭಜನಾ ಕಲಾವಿದರು ಕೂಡ ಜೋರಾದ ಚಪ್ಪಾಳೆ ಮೂಲಕ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮಕ್ಕೆ ಬಹಳ ಶ್ರದ್ಧಾ ಆಸಕ್ತಿಯಿಂದ, ಇಷ್ಟು ಜೋರು ಮಳೆ ಬರ್ತಾ ಇದ್ರು ಕೂಡ ಅದನ್ನು ಲೆಕ್ಕಿಸದೆ ಜಗನ್ಮಾತೆಯ ಮಹಿಮೆಯನ್ನು ಕೇಳಲಿಕ್ಕೆ ಆಗಮಿಸಿರುವಂತ ತಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದಂತಹ ಸ್ವಾಗತವನ್ನು ಕೋರ್ತಾ.
ರೂಪಿಣಿ ಗಣಾನಿ ಗಾನಪ್ರೀತಿ. ಆ ಹಲ್ಲು ಒಂದು ಮುರಿದು ಬಿಟ್ವಿ ಅಂದ್ರ ಆ ಹಾವಿಂದನೇ ನಮಗೆ ದೊಡ್ಡ ಲಾಭ ಐತಿ. ಇಲ್ಲೇನು ಹಾವು ಆಡ್ಸವ ಹಲ್ಲು ಮುರಿದು ಅದೇ ಹಾವು ತಗೊಂಡು ಹೊಟ್ಟಿ ತುಂಬಿಸ್ಕೊಂತಾನ, ಕೊಳ್ಳಾಗ ಸುತ್ಕೊಂತಾನ, ಬೇಕಾದ ಆಡಿಸ್ತಾನ ಅದ ಹಾವನ್ನ. ಹಾವು ಡೇಂಜರ್ ಅಲ್ಲ, ಹಾವಿನವು ಎರಡು ಹಲ್ಲು ಡೇಂಜರ್. ಸಂಸಾರ ಕೆಟ್ಟಲ್ಲ, ಸಂಸಾರದಾಗಿದ್ರೇನ್ ಚಿಂತಿಲ್ಲ, ಆದ್ರೆ ಇವೆರಡು ಬಿಟ್ಟು, ನಾನು ನನ್ನದು ಇವೆರಡು ಬಿಟ್ಟು ಸಂಸಾರದಾಗಿದ್ರು ನಿನ್ ದೇವ್ರ. ಇವೇ ಬಹಳ ಡೇಂಜರ್. ಎಲ್ಲಂತೆಂತವ್ರನ್ನ ಸಹಿತ, ದೊಡ್ಡ ದೊಡ್ಡ ಮಹಾತ್ಮರು ಸಹಿತ ಮುಳುಗ್ಸ್ಯಾವ ಇದು ಒಂದು ಅಹಂಕಾರ. ನಾಮದೇವ ಅಂದ್ರ ಸಾಮಾನ್ಯನಲ್ಲ, ಸಾಕ್ಷಾತ್ ವಿಠ್ಠಲ ಗುಣ ನಾಮದೇವ. ಆದ್ರೆ ಗೋರಾ ಕುಂಬಾರ್ ತಲೆ ಮೇಲೆ ಹೊಡೆಯಕ್ ಹೋದಾಗ ಕಚ್ಚಾದವೋ ಪಕ್ಕ.